ಅಶ್ವಿನಿ ನಕ್ಷತ್ರ. ಅಶ್ವಿನಿ ನಕ್ಷತ್ರ ಮೊದಲನೇ ನಕ್ಷತ್ರ. ಇದರ ಆಕಾರ ಕುದುರೆಯ ಮುಖ. ಇದರ ಅಧಿಪತಿ ಬಂದ್ಬಿಟ್ಟು ಕೇತು. ಜೆಂಡರ್ ಅಂತ ಹೇಳ್ತೀವಿ, ಗಂಡು. ಗಣ ದೇವಗಣ. ಗುಣದಲ್ಲಿ ಮೂರು ಗುಣದಲ್ಲೂ ಮೂರು ಲೆವೆಲಲ್ಲೂ ಕೂಡ ರಾಜಸಿಕ ಆಗಿರ್ತಕ್ಕಂಥದ್ದು. ದೇವತೆ ಅಶ್ವಿನಿಯ ದೇವತೆಗಳು ಬಂದು ಅಶ್ವಿನಿ ಕುಮಾರರು. ಈ ದೇವಾನ್ ದೇವತೆಗಳಿಗೆ, ಎಲ್ಲ ದೇವಾನ್ ದೇವತೆಗಳಿಗೆ ಡಾಕ್ಟರ್ ಅಂತ ಏನು ಕರಿತೀವಿ, ವೈದ್ಯರು ಅಂತ ಕರಿತೀವಿ. ಅದಕ್ಕೆ ಅಶ್ವಿನಿ ಕುಮಾರರೇ ಮುಖ್ಯ ಪ್ರಧಾನರು ಅಂತ ಹೇಳ್ತೀವಿ. ಅಶ್ವಿನಿಯ ಪ್ರಾಣಿ ಗಂಡು ಕುದುರೆ. ಈ ನಕ್ಷತ್ರ ಮೇಷರಾಶಿಯ ಸೊನ್ನೆ ಡಿಗ್ರಿ ಇಂದ ಹಿಡಿದು ಹದಿಮೂರು ಡಿಗ್ರಿ ಇಪ್ಪತ್ತು ನಿಮಿಷದವರೆಗೂ ಬರುತ್ತೆ. ಈ ನಕ್ಷತ್ರವನ್ನು ಪ್ರಯಾಣದ ನಕ್ಷತ್ರ ಅಂತ ಕರೀತಾರೆ. ಈ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಭಾಳ ಶಕ್ತಿಯುತವಾಗಿರ್ತಾರೆ. ಅಂದರೆ ಭಾಳಷ್ಟು ಬಿರುಸಾಗಿರ್ತಕ್ಕಂಥದ್ದು, ಹೊಸ ಹೊಸ ಆವಿಷ್ಕಾರಗಳನ್ನ ಮಾಡ್ತಕ್ಕಂಥದ್ದು, ಆಮೇಲೆ ಹೊಸತನವನ್ನು ಪ್ರಯತ್ನ ಮಾಡ್ತಕ್ಕಂಥದ್ದು, ಮತ್ತು ಯಾವುದೇ ಅಡಚಣೆ ಬಂದರೂ ಕೂಡ ಅದನ್ನು ಅಡಚಣೆನ ಮೀರಿ ಮುಂದೆ ಹೋಗ್ತಕ್ಕಂಥದ್ದು ತೋರಿಸುತ್ತೆ. ಕೆಲವೊಮ್ಮೆ ಒಂದೇ ಕಡೆ ಅವರು ಕೂರ್ಲಿಕ್ಕೆ ಇಷ್ಟಪಡಲ್ಲ. ಆಮೇಲೆ ಒಂದೇ ಕಡೆ ಇದ್ದಾಗ ಅವ್ರಿಗೆ ಮಾನಸಿಕ ವೇದನೆ ಆಗ್ತಕ್ಕಂಥದ್ದು, ಮತ್ತು ಅವರ ಮನಸ್ಸು ಚಡಿಪ ಚಡಪಡಿಸ್ತಕ್ಕಂಥದ್ದು ಆಗತ್ತೆ. ಯಾವಾಗಲೂ ಅವರು ಓಡಾಡ್ಕೊಂಡಿರ್ತಕ್ಕಂಥದ್ದು ಅಥವಾ ಏನಾರು ಕೆಲಸಗಳು ಮಾಡ್ತಾನೇ ಇರಬೇಕು, ಇಪ್ಪತ್ನಾಲ್ಕು ಗಂಟೆ ಕೂಡ ಕೆಲಸವನ್ನು ಮಾಡ್ತಕ್ಕಂಥದ್ದು ಅವ್ರಿಗೆ ಹೆಚ್ಚು ಇಷ್ಟ ಆಗುತ್ತೆ. ಕೆಲವೊಮ್ಮೆ ಅವ್ರು ಕೊಟ್ಟಿರ್ತಕ್ಕಂಥ ಜವಾಬ್ದಾರಿನ ಜವಾಬ್ದಾರಿಯುತವಾಗಿ ನಡೆಸೋದಿಲ್ಲ. ಮತ್ತು ಕೆಲವೊಮ್ಮೆ ಅವರು ಭಾಳ ಎಷ್ಟೇ ವಯಸ್ಸಾಗಿದ್ರೂ ಕೂಡ ಕೆಲವೊಂದು ಸಣ್ಣ ಸಣ್ಣ ತಪ್ಪುಗಳು ಈ ಗೊತ್ತಿಲ್ಲದೆ ಆಗಿರ್ತಕ್ಕಂಥ ಮಕ್ಕಳು ಮಾಡ್ತಕ್ಕಂಥ ತಪ್ಪುಗಳ ಥರ ಮಾಡ್ಕೊಂಡ್ಬಿಡ್ತಾರೆ. ಆಮೇಲೆ ಈ ನಕ್ಷತ್ರ ಎಲ್ಲ ವಿಧವಾದ ಪ್ರಯಾಣವನ್ನು ಸೂಚಿಸುತ್ತೆ, ಎಲ್ಲ ವಿಧವಾದ ಪ್ರಯಾಣವನ್ನು ಸೂಚಿಸುತ್ತೆ.